ಸ್ಕೂಲು ಕಾಲೇಜು ಗೌರ್ಮೆಂಟ್ನವ್ರು ಮಾಡೇ ಮಾಡ್ತಾರೆ, ಇದು ಮಾಡ್ಲಿಕ್ಕೆ ಆಗೋಲ್ಲ. ದೇವಸ್ಥಾನ ಯಾರು ಕಟ್ತಾರೆ? ಯಾರೂ ಕಟ್ಲಿಕ್ಕಾಗಲ್ಲ. ಇವತ್ತಿನವ್ರಿಗೆ ಯಾರೂ ಕಟ್ಟಿಲ್ಲ.
ಅಲ್ರಿ, Ram Mandir ಇರೋದೇ ನಮ್ಮ ದೇಶಕ್ಕೊಂದು. ಹಾಂ, ಅದು ಜನ್ಮಸ್ಥಳ. ಜನ್ಮಸ್ಥಳದಲ್ಲೇ ರಾಮಭೂಮಿ ಆಗ್ತಾ ಇದೆ ಅಂತಂದ್ರೆ ನಮ್ಗೆ ಇನ್ನಂತ ಇನ್ನಂತ ಹೆಮ್ಮೆ ಬೇಕು. ಅದಕ್ಕಿಂತ ಅದು ಖುಷಿ ಇನ್ನೊಂದಿಲ್ಲ.
ರೈತರಿಗೆ ಸಾಲ ಮನ್ನಾ ಮಾಡ್ತಾರೆ, ಸಾಲ ಕೊಡ್ತಾರೆ, ಫ್ರೀ ಗೌರ್ಮೆಂಟ್ ಕೊಡ್ತಾರೆ. ಶಾಲೆ ಕಾಲೇಜು ಉದ್ಘಾಟನೆ ಮಾಡಿ ಎಲ್ಲಿ ಬೇಕಾದಲ್ಲ ರೋಡ್ ಏನೂ ಇರಲಿಲ್ಲ. ಅರವತ್ತು ವರ್ಷದಿಂದ ರೋಡ್ ಎಲ್ಲಿದ್ದು ರೀ? ಯಾವ ಥರ ರೋಡ್ ಆಗ್ಯಾವ? ನರೇಂದ್ರ ನಾಲ್ಕ ಮತ್ತೊಂದು ರೋಡ್ ಇಂಪ್ರೂವ್ಮೆಂಟ್ ಆಯ್ತು. ಬೈಪಾಸ್ಗಳು ಎಷ್ಟಾಗಿಲ್ಲ ಈಗ ಕರ್ನಾಟಕದೊಳಗೆ.
ಎಲ್ಲ ಡಿಗ್ರಿ ಆದಂಥ ಸ್ನಾತಕೋತ್ತರ ಆದಂಥವ್ರಿಗೆ ಎಲ್ಲರೂ ಕೊಡ್ತೀನಿ ಅಂತ.
ಅದೊಂದು ಆಯ್ತು ಸರ.
ಈಗಲ್ಲ, ರೀಸೆಂಟಾಗಿ ಪಾಸ್ ಆದವ್ರಿಗೆ ಅಂತ ಹೇಳ್ಬಿಟ್ರು. ಈಗ ಒಂಥರ ಮಾಡಿದ ಮೋಸನೇ.
ಸರ್, ಈಗ ರಾಮ ಜನ್ಮಭೂಮಿ ಉದ್ಘಾಟನೆ ಆಗ್ತದೆ ಜನವರಿ ಇಪ್ಪತ್ತೆರಡಕ್ಕೆ, ಅದಕ್ಕೆ ನಿಮ್ಮ ಅಭಿಪ್ರಾಯ ಹೇಳಿ ಸರ್.
ಹೌದು ರೀ. ಅಭಿಪ್ರಾಯ ಅಂದ್ರೆ ಜನರಿಗೆ ಅನುಕೂಲ ಆಗ್ತದೆ. ಮತ್ತು ಭಾಳ ವರ್ಷದಿಂದ ಐದುನೂರು ವರ್ಷದಿಂದ ಮಾಡುವಂಥ ಕೆ ಇದಿತ್ತು, ಆಗಿಲ್ಲ. ಮಾಡ್ಲಿಕ್ಕತ್ತಾರು. ಭಾಳ ಒಳ್ಳೆ ಕೆಲಸ, ಭಾಳ ಒಳ್ಳೆ ಕೆಲಸ ರೀ. ನಮ್ಮ ಕರ್ನಾಟಕ ಹೆಮ್ಮೆನೂ ಬಂತು, ರಾಷ್ಟ್ರದ ಹೆಮ್ಮೆನೂ ಬಂತು. ಮುಂದೆ ಒಂದು ಇದರಿಂದ ಯಾವುದೋ ಥರದಿಂದ ಸ್ಥಾಪನೆ ಆಗ್ಲಿಕ್ಕತ್ತಿದ್ದಕ್ಕೆ ಭಾಳ ಒಳ್ಳೆಯದಾಗಿ.
ಈಗ ರಾ ಮಂದಿರಗಳನ್ನು ಕಟ್ಟೋದ್ರಿಂದ ಏನು ಲಾಭ ಐತಿ? ಅದ್ರ ಬಗ್ಗೆ ಸ್ಕೂಲ್ ಕಾಲೇಜ್ ಕಟ್ಬೋದು, ಆಸ್ಪತ್ರೆ ಕಟ್ಬೋದಲ್ಲ ಅಂತ ಹೇಳ್ತಾರೆ ಸರ್.
ಸೋ ಸ್ಕೂಲು ಕಾಲೇಜು ಗೌರ್ಮೆಂಟ್ನವ್ರು ಮಾಡೇ ಮಾಡ್ತಾರೆ, ಇದು ಮಾಡ್ಲಿಕ್ಕೆ ಆಗೋಲ್ಲ. ದೇವಸ್ಥಾನ ಯಾರು ಕಟ್ತಾರೆ? ಯಾರೂ ಕಟ್ಲಿಕ್ಕಾಗಲ್ಲ. ಇವತ್ತಿನವ್ರಿಗೆ ಯಾರೂ ಕಟ್ಟಿಲ್ಲ. ಅದ್ರ ಬಾಜು ಇನ್ನೊಂದು ಅದು ಒಂದು ಆಗ್ಬೇಕಾಯ್ತು ರೀ. ಮಸೀದಿ ಏನು ಕಟ್ಬೇಕಾಯ್ತಲ್ಲ, ಅದು ಒಂದು ಇದ್ರ ಇದ್ರ ಜೋಡಿನೇ ಇದು ಅದು ಉದ್ಘಾಟನೆ ಆಗಿದ್ರೆ ಭಾಳ ಕೀರ್ತಿ ಬರುವಂಥದ್ದಾಗ್ತಿತ್ತು.
ಮಂದಿರಗಳಿಂದ ಆಗೋ ಪ್ರಯೋಜನಗಳೇನು ಸರ್?
ಪೂಜಾ ಸಾಮಗ್ರಿಗಳು ಡೆವಲಪ್ಮೆಂಟು ಮತ್ತು ಹೋಗ್ಲಿಕ್ಕೆ ಬರಲಿಕ್ಕೆ ಅನುಕೂಲ, ಜನರಿಗೆ ಸುತ್ತಮುತ್ತಲು. ಅವಾಗ ನೋಡಿರಿ ಈಗ ಭಕ್ತಿ ಭಾವನೆ ಉಂಟಾಗ್ತೈತಿ ಮತ್ತು ಶಾಲಾ ಕಾಲೇಜುಗಳು ಇದಾಗ್ತವೆ, ಸಿಟಿ ಡೆವಲಪ್ಮೆಂಟ್ ಆಗ್ತದೆ, ಭಾಳ ಅನುಕೂಲ ಆಗ್ತೈತೆ ರೀ.
ಭಕ್ತಿ ಭಾವನೆ ಉಂಟಾಕೈತಿ. ಅದರಿಂದ ಶಾಲಾ ಕಾಲೇಜು ಊರು ಉದ್ಧಾರ ಆಕೈತಿ, ರಾಜ್ಯ ಉದ್ಧಾರ ಆಕೈತಿ.
ಸಿಟಿ ಡೆವಲಪ್ಮೆಂಟ್ ಆಗ್ತೈತೆ ರೀ. ಬಿಸ್ನೆಸ್ ಏರಿಯಾ ಭಾಳ ಬೆಳೀತದೆ. ಹತ್ತು ರೂಪಾಯಿ ಗಳಿಸ್ತಾ ಇರೋದಿಲ್ಲ, ಈಗ ನೂರು ರೂಪಾಯಿ ಗಳಿಸ್ತದೆ ನಾನು.
ಈಗ ಮಂದಿರ ಮಸೀದಿ ಕಟ್ಟೋದ್ರಿಂದ ಉದ್ಯೋಗ ಸಿಗೋದಿಲ್ಲ ಅಂತ ಹೇಳ್ತಾರೆ. ಒಂದು ಮಂದಿರ ಕಟ್ಟೋದ್ರಿಂದ ಉದ್ಯೋಗ ಸಿಗುತ್ತಾ?
ಯಾಕೆ ಸಿಗೋದಿಲ್ಲ ರೀ? ಸಾವಿರಾರು ಉದ್ಯೋಗ ಸಿಗ್ತಾವೆ. ಯಾಕಂದ್ರೆ ಅಲ್ಲಿ ಸುತ್ತಮುತ್ತಲಕ್ಕೆ ಏನಾರ ವ್ಯವಹಾರ ಮಾಡ್ಬೋದು ವ್ಯವಹಾರ ಮಾಡ್ಬೋದು ಮತ್ತು ಸ ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಭೂಮಿಗಳ ರೇಟ್ ಜಾಸ್ತಿ ಆಕೈತಿ. ಮತ್ತು ಅದರಿಂದ ನೀವು ಬೇಕಾದ ಸಾಧನೆ ಮಾಡ್ಬೋದು. ಎಷ್ಟೋ ಜನಕ್ಕೆ ಉದ್ಯೋಗ ಅವಕಾಶ ಸಿಗ್ತೈತಿ. ಹಣ್ಣು ಹಂಪ್ಲ ಮಾರ್ತಾರೆ, ಏನೇನು ಬೇಕಾದ ಮಾಡ್ತಾರೆ. ಹಾಂ, ಅದರಿಂದ ಮತ್ತು ಈಗ ಬನ ಗುಡಿ ಸುತ್ತಮುತ್ತಲ ಇರ್ತಕ್ಕಂಥ ಗುಡಿಯಿಂದ ಬರ್ತಕ್ಕಂಥ ಆದಾಯದಿಂದ ಎಷ್ಟೋ ಶಾಲಾ ಕಾಲೇಜುಗಳಕ್ಕಾವ. ಇಲ್ಲೇ ಉದಾಹರಣೆಗೆ ನಮ್ಮ ಧರ್ಮ ಸಂಘ ವತಿಯಿಂದ ಮಹಿಳೆಯರಿಗೆಲ್ಲ ಲೋನ್ ಕೊಟ್ಟು ಅವ್ರು ಏನೇನೋ ಸಾಧನೆ ಮಾಡ್ತಾರೆ. ಕೆಲವೊಬ್ಬರು ಸು ಗೃಹ ಗುಡಿ ಕೈಗಾರಿಕೆ, ಗೃಹ ಕೈಗಾರಿಕೆ ಏನೇನೋ ಮಾಡ್ತಾ ಇದ್ದಾರೆ. ಅದರಿಂದ ಆಗೋದಿಲ್ಲ ಅಂತ ಅನ್ನೋರ್ಗೆ ಅವ್ರ ಕೆಲಸ ಇರೋದಿಲ್ಲ, ಅದನ್ನೇ ಮಾಡ್ತಿರ್ತಾರೆ. ಇದೇನಿದೆಯಲ್ಲ ಒಳ್ಳೆ ಕೆಲಸನೇ ಇದೆ. ಇದು ನಮ್ಮ ಇತಿಹಾಸದಾಗ ಒಂದು ಪುಣ್ಯ ಕೆಲಸ, ಒಳ್ಳೆ ಕೆಲಸ. ಇದನ್ನು ಮಾಡ್ಲಾರ್ದ ಅಂತ ಮಾಡತ್ತಾರಂದ್ರೆ ಅವ್ರಿಗೆ ನಮ್ಮ ವತಿಯಿಂದ ಕೃತಜ್ಞತೆ, ಧನ್ಯವಾದಗಳನ್ನು ಹೇಳ್ತಾ ಬಯಸ್ತೇವೆ ನಾವು. ಅವ್ರಿಗೆ ಇರೋ ಕೆಲಸನೇ ಇಲ್ರಿ, ಅವ್ರು ಮಾಡೋದೇ ಇಂಥ ಕೆಲಸ. ಅವ್ರು ಮಾಡೋದು ಅವ್ರಿಗೆ ಆಗ್ಲಾರ್ದವ್ರು ಏನಿರ್ತಾರಲ್ಲ ಅದನ್ನ ಮಾಡ್ತಿರ್ತಾರೆ. ಅವ್ರನ್ನೆಲ್ಲ ತಲೆ ಕೆಡಿಸ್ಕೊ, ಅವ್ರನ್ನೆಲ್ಲ ಬದಿಗೆ ಹೊತ್ಕೊಂಡು ನಮ್ಮ ಕಾಯಕ ಏನಿರ್ತಿಲ್ಲ ಅದನ್ನ ಮಾಡ್ಕೊಂತ ಹೋಗ್ಬೇಕಷ್ಟೇ. ಏ ಅದು ಜಡ್ಜ್ಮೆಂಟ್ ಅದು ಯಾವಾಗೂ ಆಗಬೇಕಾಗಿತ್ತು, ಅವ್ರ ಕಾಲದಾಗ ಆಗಿಲ್ಲ. ಅದು ಅವರು ಅವರು ಸ್ವಾರ್ಥಕ್ಕಾಗಿ ಬಿಟ್ಟಿದ್ರು ಅವರು. ಈಗೇನಿದೆಯಲ್ಲ ಇದು ಒಬ್ಬರು ಸ್ವಾ ನಿಸ್ವಾರ್ಥಿಯಿಂದ ಕೆಲಸ ಮಾಡತ್ತಿದ್ರೆ ಅವ್ರ ಸಹಕಾರ ನಾವು ಮಾಡ್ಬೇಕೆಲ್ಲರೂ. ಸಹಕಾರ ಮಾಡೋದ್ರಿಂದ ಇದೆಲ್ಲ ನಮ್ಮ ನಮಗೆ ಒಳ್ಳೇದಾಗತ್ತೆ ಹೊರತು ಬೇರೆದವ್ರಿಗೆಲ್ಲ ಅಲ್ಲ. ನಮ್ಮ ದೇಶ ಮತ್ತೆ ಉತ್ತುಂಗ ಶಿಖರಕ್ಕೆ ಏರ್ತೈತಂತೆ ನಾ ಹೇಳಕ್ಕೆ ಬಯಸ್ತೀನಿ.
ಒಂದು ಮಂದಿರ ಕಟ್ಟೋದ್ರಿಂದ ಆಗೋ ಪ್ರಯೋಜನಗಳೇನು?
ಅಲ್ರಿ, Ram Mandir ಇರೋದೇ ನಮ್ಮ ದೇಶಕ್ಕೊಂದು. ಹಾಂ, ಅದು ಜನ್ಮಸ್ಥಳ. ಜನ್ಮಸ್ಥಳದಲ್ಲೇ ರಾಮಭೂಮಿ ಆಗ್ತಾ ಇದೆ ಅಂತಂದ್ರೆ ನಮ್ಗೆ ಇನ್ನಂತ ಇನ್ನಂತ ಹೆಮ್ಮೆ ಬೇಕು. ಅದಕ್ಕಿಂತ ಅದು ಖುಷಿ ಇನ್ನೊಂದಿಲ್ಲ. ನಮ್ಮ ಅಭಿಪ್ರಾಯ ಹೇಳ್ತಾ ಇದ್ದಾರೆ.
ಅಲ್ಲ, ಅವ್ರ ಕಡೆ ಎಂಥ ಕೆಪಾಸಿಟಿ ಇಲ್ಲ, ಯಾವ ಥರ ಮಾಡ್ತಾ ಇರೋದಿಲ್ಲ, ಎಲ್ಲನೂ ಮಾಡಕತ್ತಾರಲ್ಲ. ಈ ರಾಜಕೀಯದಿಂದ ರಾಜ್ಯದೊಳಗೆ ರಾಜಕೀಯ ಸರಿ ಇಲ್ಲ.
ಕೇಂದ್ರದೊಳಗಿಂದಕ್ಕೆ ಇಲ್ಲಿದ್ದಕ್ಕೆ ಭಾಳ ಫರ್ಕ್ ಇದೆ. ಭ್ರಷ್ಟಾಚಾರ ಕಡಿಮೆ ಆಗಿದೆ, ಏಯ್ಟಿ ಪರ್ಸೆಂಟ್ ಕಡಿಮೆ ಆಗೈತಿ.
ಅಭಿವೃದ್ಧಿಯನ್ನು ಯಾವ ಥರ ನೋಡ್ತೀವಿ ಸರ್ ನೀವು? ಯಾವ ಅಳಿತೀರ ಆ ಮಾನದಂಡಗಳು?
ಇನ್ನೂ ಏನು ಅಭಿವೃದ್ಧಿ ಮಾಡ್ಬೇಕಾದ್ರೆ ರೈತರಿಗೆ ಸಾಲ ಮನ್ನಾ ಮಾಡ್ತಾರೆ, ಸಾಲ ಕೊಡ್ತಾರೆ, ಫ್ರೀ ಗೌರ್ಮೆಂಟ್ ಕೊಡ್ತಾರೆ. ಶಾಲೆ ಕಾಲೇಜು ಉದ್ಘಾಟನೆ ಮಾಡಿ ಎಲ್ಲಿ ಬೇಕಾದಲ್ಲ ರೋಡ್ ಏನೂ ಇರಲಿಲ್ಲ. ಅರವತ್ತು ವರ್ಷದಿಂದ ರೋಡ್ ಎಲ್ಲಿದ್ದು ರೀ, ಯಾವ ಥರ ರೋಡ್ ಆಗ್ಯಾವ. ನರೇಂದ್ರ ನಾಲ್ಕ ಮತ್ತೊಂದು ರೋಡ್ ಇಂಪ್ರೂವ್ಮೆಂಟ್ ಆಯ್ತು. ಬೈಪಾಸ್ಗಳು ಎಷ್ಟಾಗಿಲ್ಲ ಈಗ ಕರ್ನಾಟಕದೊಳಗೆ.
ಈಗ ಫ್ರೀ ಕೊಡೋದು ಕಲ್ಚರ್ ಸ್ಟಾರ್ಟ್ ಆಗ್ಬಿಟ್ಟತಿ, ರೇವಡಿ ಕಲ್ಚರ್ ಅಂತ ಹೇಳ್ತಾರೆ ಅದಕ್ಕೆ.
ಅದಕ್ಕೆ ಜನರು
ಈ ಫ್ರೀ ಕೊಡೋದು ಎಷ್ಟರ ಮಟ್ಟಿಗೆ ಸರಿ? ಅಭಿವೃದ್ಧಿಗೂ
ಅದು ಇವತ್ತೇ ನಾಳೆ ಆಗ್ಬೋದು ರೀ, ಮುಂದೆ ಕಂಟಿನ್ಯೂ ಆಗ್ಲಿಕ್ಕೆ ಆಗೋದಿಲ್ಲ, ಆಗಲ್ಲ.
ಕಂಟಿನ್ಯೂ ಆಗಲ್ಲ ಅಂತ
ನಮಗೆ ನನ್ನ ಮೇಲೆ ಹೊರೆ ಅಲ್ರಿ, ಅದು ಟ್ಯಾಕ್ಸ್ ಜಾಸ್ತಿ ಆಗ್ತದೆ, ಅದು ಆಗೋದು.
ಒಬ್ಬರ ಕಡೆ ತಗೊಳ್ತಾರೆ, ಇನ್ನೊಬ್ಬರ ಕಡೆ ಕೊಡ್ತಾರೆ.
ಈಗ ಉದಾಹರಣೆ ನೋಡ್ರಿ, ನಮ್ದು ಎಂಬತ್ತು ತೊಂಬತ್ತು ರೂಪಾಯಿ ತೊಗರಿ ಬೇಳೆ ಇದ್ದಿದ್ದು ಇವಾಗ ನೂರ ಅರವತ್ತು ರೂಪಾಯಿ ಆಗಿದೆ. ಆ ತೊಗರಿ ಬೇಳೆ ಅಂತಲ್ಲ, ಅಕ್ಕಡಿ ಕಾಳೆ ಕಡೆ ಪ್ರತಿಯೊಂದನ್ನು ಏರಿಸಿ ಏರಿ ಏರಿಕೆ ಆಗಿಬಿಟ್ಟಿದೆ. ಅದಕ್ಕೆ ಕಾರಣನೇ ನಾವು. ಅವ್ರು ಫ್ರೀ ಕೊಡ್ತಾ ಇದಾರೆ ಅಂತಂದ್ರೆ ಹಂಗೆ ಕೊಡ್ತಾರೆ, ನಮ್ಗೆ ತೊಗೊಂಡು ನಮಗೆ ಕೊಡ್ತಾರೆ. ಅದು ಜನಕ್ಕೆ ಅರ್ಥ ಆಗೋದಿಲ್ಲ. ಅದು ಹೆಂಗಿರ್ತೈತೆ ಅಂದ್ರೆ, ಈಗ ಅಲ್ಲಿ ಎರಡು ಸಾವಿರ ಕೊಡತ್ತಾರ ಅಂತಂದ್ರೆ ಒಂದು ಸಕ್ಕರೆ ತೊಗೊಳ್ರಿ, ನಲ್ವತ್ತು ರೂಪಾಯಿ ಇದ್ದಿದ್ದು ಮೂವತ್ತೆಂಟು ರೂಪಾಯಿ ಇದ್ದಿದ್ದು ನಲ್ವತ್ತೆರಡು ರೂಪಾಯಿ ನಲ್ವತ್ತೈದು ರೂಪಾಯಿ ಆಗಿದೆ. ತೊಗರಿ ಬೇಳೆ ತೊಂಬತ್ತು ಇದ್ದಿದ್ದು ನೂರ ಅರವತ್ತು ನೂರ ಎಪ್ಪತ್ತು ರೂಪಾಯಿ ಆಗಿದೆ. ಹೆಸರು ಕಾಳು, ತೊಗರಿ ಬೇಳೆ ಪ್ರತಿಯೊಂದು ಎಲ್ಲ ಅಂಗಡಿ ಕಾಳು ಕಿ ಇದು ಕಿರಾಣಿ ವಸ್ತುಗಳು ಪ್ರತಿಯೊಂದು ಅವಲಕ್ಕಿ ನಲ್ವತ್ತಿದ್ದಿದ್ದು ಐವತ್ತಾಗಿದೆ. ಪ್ರತಿಯೊಂದು ಏರ್ತಾ ಹೋಗಿದೆ. ಇದು ಹೊರೆ ನಮಗೆ ಹೊರತು ಅವ್ರಿಗೇನಲ್ಲ. ಅವ್ರು ಕೊಡೋದು ಎರಡು ಸಾವಿರ ರೂಪಾಯಿ ನಮ್ಮ ತೊಗೊಂಡು ನಮಗೆ ಕೊಡ್ತಿದ್ರೆ ಅದು ಜನಕ್ಕೆ ಅರ್ಥ ಆಗೋದಿಲ್ಲ. ಈಗ ನೋಡಿ, ವಿದ್ಯುತ್ ಬಿಲ್ ರೆಸಿಡೆನ್ಸಿಯಲ್ಲೇ ಕಮ್ಮಿ ಮಾಡಿದ್ದಾರೆ, ಫ್ರೀ ಅಂತ ಹೇಳಿದ್ದಾರೆ. ಇಲ್ಲೆಲ್ಲ ಮಿನಿಮಮ್ ಚಾರ್ಜೇ ನೂರು ಇದ್ದಿದ್ದನ್ನು ಐದುನೂರು ಮಾಡಿದ್ದಾರೆ. ಇಲ್ಲಿ ಮತ್ತು ಕ ಮೂರು ರೂಪಾಯಿ ಇದ್ದಿದ್ದು ಏಳು ರೂಪಾಯಿ ಮಾಡಿದ್ದಾರೆ. ಈ ಎಲ್ಲ ನಮಗೆ ಈಗ ನೋಡಿ ಬಂದಾಯ್ತು ಅಂತಂದ್ರೆ ಅದೇ ಕಂಟಿನ್ಯೂ ಆಕೈತೆ, ಹೊರಡು ಕಡಿಮೆ ಮಾಡ್ತಾ ಇರೋ ಕಡಿಮೆ ಮಾಡೋದಿಲ್ಲ ಅವ್ರು. ಅದು ಯಾಕಂತಂದ್ರೆ ಒಮ್ಮೆ ಮೀನು ಅದು ಬ್ರ್ಯಾಂಡ್ ನೇಮ್ ಬಿತ್ತಂದರೆ ಅದು ಕಂಟಿನ್ಯೂ ಆಗಕ್ಕೆ ಹೋಗುತ್ತೆ. ಅದ್ರ ಬದಲಿನೇ ಫ್ರೀ ಕೊಡೋ ಬದಲಿನೇ ಇವೆಲ್ಲ ಕಮ್ಮಿ ಮಾಡಿದರೆ ಕಿರಿಕಿರಿ ಇರೋದಿಲ್ಲ. ಇದ್ರಾಗ ನೂರು ಮಂದಿಯಾಗ ಹತ್ತು ಮಂದಿಗೆ ಉಪಯೋಗ ಆಗೋದಿಲ್ಲ, ತೊಂಬತ್ತು ಮಂದಿಗೆ ವೇಸ್ಟ್ ಆಗ್ತಾ ಇದೆ. ಅದು ನ್ಯಾಷನಲ್ ವೇಸ್ಟ್. ಗೌರ್ಮೆಂಟ್ ದುಡ್ಡು ಇದಕ್ಕೆ ಜೀರ್ಣೋದ್ಧಾರಕ್ಕೆ ಏನು ಆಗ್ತಾ ಇಲ್ಲ, ಜೀರ್ಣೋದ್ಧಾರ ಆಗ್ತಾ ಇಲ್ಲ, ಏನು ಯಾವುದೋ ಕಾಮಗಾರಿ ಆಗ್ತಾ ಇಲ್ಲ. ಎಲ್ಲ ತಮ್ಮ ತಮ್ಮ ಸ್ವಂತಕ್ಕೆ ಹೋಗ್ಬಿಡ್ತಾರೆ. ಅವರು ಸ್ಕೀಮ್ ಮಾಡ್ತಾ ಇರೋ ಉದ್ದೇಶನೇ ತಮ್ಮ ರಾಜಕೀಯ ಬರಲಿ, ತಮ್ಮ ಪಕ್ಷ ಬರಲಿ ಅನ್ನೋದು ಮಾಡ್ಕೋ ಉದ್ದೇಶ. ಅದು ಬಿಟ್ಟರೆ ಅದು ಏನಿಲ್ಲ ಅವ್ರದ್ದು. ಅವರು ಮಾಡ್ತಾ ಇರೋದು ತಮ್ಮ ಸ್ವಾರ್ಥ ಬೆಳೆಸ್ಕೋತ ಅದರಲ್ಲೇ ದುಡ್ಡು ಹೊಡ್ಕೋತಾ ಹೋಗ್ತಾರೆ. ಈಗ ನೋಡಿ, ವಿದ್ಯುತ್ ನಮ್ಮಲ್ಲಿ ಇಲ್ಲ, ಹೊರ ರಾಜ್ಯದಿಂದ ಖರೀದಿ ಮಾಡ್ಬೇಕಂತ ಹೇಳ್ತಾ ಹೋಗ್ತಾ ಇದ್ದಾರೆ. ಅದನ್ನ ಬಿಟ್ಟರೆ ಏನು ಯಾವ ಜೀರ್ಣೋದ್ಧಾರ ಆಗೋದಿಲ್ಲ. ಈ ಕೆರೆ ಹೂಳೆತ್ತು ಅವು ಇವು ಕಾರ್ಯಕ್ರಮ ಇರ್ತಾವೆ, ಮತ್ತು ಏನೇ ಇರ್ತೈತಿ ಬಡಬಗ್ರು ಅವು ಏನೂ ಆಗೋದೇ ಇಲ್ಲ. ಈಗ ನೋಡ್ರಿ, ಕೆಲವೊಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೆಡಿಸಿನೇ ಇಲ್ಲ ಅಂತೆ. ಮೆಡಿಸಿನ್ ಇಲ್ಲ ಅಂತಂತಂದ್ರೆ ತರ್ಲಿಕ್ಕೆ ದುಡ್ಡು ಬೇಕು, ದುಡ್ಡು ಬೇಕಂದ್ರೆ ಎಲ್ಲಿ ತರ್ಬೇಕು ಅವರು? ಎಲ್ಲ ಸ್ಕೀಮ್ ಕೊಟ್ಕೊಂತ ಹೋಗ್ತಾರೆ, ಯುವ ನಿಧಿ ಆ ನಿಧಿ, ಇದೆಲ್ಲ ಅವಶ್ಯಕತೆ ಇಲ್ಲರಿ. ಯಾರು ಈಗ ಈಗ ಈಗಿನ ಯುವಕರಿಗೆ ಯುವ ನಿಧಿ ಕೊಡೋ ಅವಶ್ಯಕತೆ ಇಲ್ಲ. ಈಗ ಯಾವುದು ಫಸ್ಟಿಗೆ ಕೊಟ್ಟಿದ್ದ ಪ್ರಸ್ತಾವನೆ ಏನು, ಎಲ್ಲ ಡಿಗ್ರಿ ಆದಂಥ ಸ್ನಾತಕೋತ್ತರ ಆದಂಥವ್ರಿಗೆ ಎಲ್ಲರೂ ಕೊಡ್ತೇನೆ ಅಂತ.
ಅದೊಂದು ಆಯ್ತು ಸರ.
ಈಗಲ್ಲ, ರೀಸೆಂಟಾಗಿ ಪಾಸ್ ಆದವ್ರಿಗೆ ಅಂತ ಹೇಳ್ಬಿಟ್ರು. ಈಗ ಒಂಥರ ಮಾಡಿದ ಮೋಸನೇ. ಹಾಂ, ಇದೆಲ್ಲ ಫ್ರೀ ವಿದ್ಯುತ್ ಅಂತೇಳಿ ಇದೆಲ್ಲ ಅವಶ್ಯಕತೆ ಇಲ್ಲ.
ಈ ಆರು ತಿಂಗಳೊಳಗೆ
ಇದು ವಿದ್ಯುತ್ ಬಿಲ್ಲೇ ಕಡಿಮೆ ಮಾಡಲಿ, ಅದೊಂದು ಲೆಕ್ಕ ಇದೆ. ರಾಜ್ಯಕ್ಕೂ ಹೊರೆ ಆಗೋದಿಲ್ಲ. ಕೆಲವೊಂದಿಷ್ಟು ಸರ್ಕಾರಿ ನೌಕರಸ್ಥರಿಗೆ ಇನ್ನೂ ಸ್ಯಾಲ್ರಿ ಆಗ್ತಾ ಇಲ್ಲ. ಪಾಪ ಅವರು ಏನು ಮಾಡ್ತಾರೆ, ಅವ್ರಿಗೆ ನಾವು ಏ ನಿಮ್ಗೆ ಎಲ್ಲಿಂದ ಬರ್ತಾಯಿದೆ ನಾವು ಹೇಳ್ತೇವೆ, ಅವ್ರಿಗೆ ಅದೇ ದುಡ್ಡು ಅದೇ ಅದೇ ಕೆಲವೊಬ್ರಿಗೆ ಬರ್ತಾ ಇದೆ, ಕೆಲವೊಬ್ರಿಗೆ ಮಾತ್ರ ಅದರಲ್ಲಿಂದನೇ ಇಲ್ಲ, ಜೀವನ ಇಲ್ಲ. ಅದಿಲ್ಲ ಅಂದ್ರೆ ಜೀವನ ಇಲ್ಲ. ಅದು ಇವ್ರು ಮಾಡ್ತಾ ಇರೋದು ತಪ್ಪು.
ಅದನ್ನು ಏನೈತಲ್ರಿ ಮೆಸೇಜ್ ಒಳಗೆ ಗೌರ್ಮೆಂಟ್ ಇದ್ರೊಳಗೆ ಸ್ಕೀಮ್ ಒಳಗೆ ಹಾಕಿ ಎಷ್ಟು ವೋಟಿಂಗ್ ಪರ್ಸೆಂಟ್ ಮಾಡಿ ಅಭಿವೃದ್ಧಿ ಅನುಕೂಲ ಆಗ್ತದೆ, ಅನುಕೂಲ ಆಗ್ತದೆ.
ಅದರಿಂದ ಅಭಿವೃದ್ಧಿನೂ ಆಗತ್ತೆ, ಜನರಿಗೂ ಹೊರೆ ಕಡಿಮೆ ಆಗ್ತಾ ಇದಾರೆ. ಇನ್ನೊಂದು ಸರ, ಈಗ ನೀವು ಮಾಡೋ ನೀವು ದುಡಿಯೋ ದುಡಿಮೆ ಮಾಡೋ ಖರ್ಚು ಯಾವ್ದು ಜಾಸ್ತಿ ಆಗೈತಿ, ಯಾವ್ದು ಕಡಿಮೆ ಆಗೈತೆ ಸರ್?
ಖರ್ಚು ಜಾಸ್ತಿ ಆಗ್ತೈತಿ, ಉತ್ಪನ್ನ ಕಡಿಮೆ ಆಗ್ತೈತೆ, ಟ್ಯಾಕ್ಸ್ ತುಂಬಬೇಕು, ಅಷ್ಟು ಖರ್ಚು ಜಾಸ್ತಿ ಆಗ್ತದೆ.
ನೀವು ಇನ್ಕಮ್ ಅಷ್ಟೇ ಇದೆ, ಬಟ್ ಖರ್ಚು ಜಾಸ್ತಿ ಆಗ್ತಾ ಇದ್ರು, ಅದು ಕಾರಣ ಸರ್?
ಕಾರಣ ಅದೇ ಅಲ್ರಿ, ಇವರು ಫ್ರೀ ಗ್ಯಾರಂಟಿ ಕೊಡ್ತಾ ಹೋದ್ಬಿಟ್ರೆ ಎಲ್ಲ ತುಟ್ಟಿ ಆಗ್ತಾ ಹೋದ ನಾವು ಮಾಡೋದು ಹೆಂಗೆ?
ಹ್ಞೂ ಹ್ಞೂ
ಐದುನೂರು ರೂಪಾಯಿ ಖರ್ಚಾಗೋದು ಡೈಲಿ ಒಂದು ಸಾವಿರ ರೂಪಾಯಿ ಖರ್ಚು ಬೇಕು. ಮೊದಲು ಐದುನೂರು ರೂಪಾಯಿದಾಗ ಮುಗೀತಿತ್ತು, ಈಗ ಒಂದು ಸಾವಿರ ರೂಪಾಯಿ ಬೇಕು. ದುಡಿದ ಐದುನೂರು, ಸಾವಿರ ರೂಪಾಯಿ ಖರ್ಚು, ಐದುನೂರು ರೂಪಾಯಿ ಹೊರೆ. ಯಾರ ಮೇಲೆ ರೀ ಅದು? ನಮ್ಮ ಮೇಲೆ ಅಲ್ಲ, ಆಲ್ಸೋದಿಲ್ಲ ಅದು.
ಒಂದ್ ಕಡೆ ಕುತ್ಕೊಂಡು ನೀವು ಹಂಗ ಫ್ರೀ ಅಂತ ಹೇಳಿದ್ರು.
ಹಾಂ ಸರ್. ಈಗ ಆರು ತಿಂಗಳದೊಳಗೆ ಸರಿ ರೇಟ್ ರೀ ಮೂರು ಸಲ ಏರಿಸಿದ್ರು.
ಹಾ,
ಅದು ಯಾರಿಗೆ ಹೋತ್ರಿ ಲಾಸ್? ಯಾರಿಗೆ? ಜನರಿಗೆ ಲಾಸ್. ಎಷ್ಟೊಂದು ದುಡ್ಡು, ಸಾಕಷ್ಟು ದುಡ್ಡು ತೊಗೊಂಡು ಟ್ಯಾಕ್ಸ್ ತುಂಬಿದಿಲ್ಲ.
ಅದು ದೊಡ್ಡ ಅಭಿವೃದ್ಧಿ ಕಾರ್ಯಕ್ರಮ.
ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ತಾ ಇರೋದು ಅದು ಎಷ್ಟು ತಿಂಗಳ ಮಾಡ್ತಾರೆ? ಕೆ ಎಸ್ ಆರ್ ಟಿ ದಿವಾಳಿ ಆಗ್ತಾ ಹೋಗ್ತದೆ. ಒಂದೊಂದು ಬಸ್ ಹಿಂಗೆ ಆಗ್ಯಾವ ರೀ ಈ ಥರ ಬಸ್, ಮೂರು ಬಸ್ನಲ್ಲಿ ಒಂದು ಬಸ್.
ಮತ್ತು ಬಸ್ಸು ಕಡಿಮೆ ಮಾಡಿದ್ದಾರೆ ಅವರು. ಈಗ ಗೃಹ ಇದು ಶಕ್ತಿ ಯೋಜನೆ ಅಂತ ಮಾಡಿ ಅದ್ರ ಬಸ್ಸು ಕಡಿಮೆ ಆಗಿದ್ದಾವೆ. ಒಂದು ಬಸ್ಸಲ್ಲಿ ನಾಲ್ಕು ಮಂದಿ ನಾಲ್ಕು ಬಸ್ಸಿಗೆ ಹೋಗೋ ಜನ ಒಂದೇ ಬಸ್ಸಿಗೆ ಹೋಗ್ತಾ ಇದ್ದಾರೆ. ಇದರಿಂದ ಮಹಿಳೆಯರು ಹೋಗ್ತಾ ಇರೋದು ಅಂದ್ರೆ ಬಡ ಮಹಿಳೆಯರಿಗೆ ಅನಿವಾರ್ಯ ಆಗಿ ಹೋಗ್ತಾ ಇದ್ದಾರೆ. ಅಲ್ಲಿಂದ ಎಷ್ಟೋ ಮಂದಿ ಕಾಲು ಮುರ್ಕೊಂಡಿದ್ದಾರೆ, ಎಷ್ಟೋ ಮಂದಿಗೆ ಫ್ರ್ಯಾಕ್ಚರ್ ಆಗಿದೆ. ಈ ಅನಾಹುತಗಳು ಜಾಸ್ತಿ ಆಗ್ತಾ ಇದೆ ಹೊರತು ಅದರಿಂದ ಕಡಿಮೆ ಆಗ್ತಾ ಇಲ್ಲ.
ಮೈಸೂರಲ್ಲಿ ಬೆಂಗಳೂರಲ್ಲಿ ಎಂಟೆಂಟು ಹೋದ್ವಲ್ಲ ಮೊನ್ನೆ, ಆರು ಜನ ತೀರ್ಕೊಂಡ್ರು ಸಣ್ಣ ಮಕ್ಕಳು
ಈ ಹೌದೌದು, ಎಷ್ಟು ಒಬ್ರ ಮೇಲೆ ಒಬ್ರು ಬಿದ್ದು ಬಿದ್ದು ಅನಾಹುತ ಅನಾಹುತ ಭಾಳ ಆಗ್ತಾ ಇದೆ.
ಬಿದ್ದು. ಅಭಿವೃದ್ಧಿ ಮಾಡಲು ಅನ್ನೋದು ಏನಿಲ್ಲ, ಶಾಸಕರ ಮೇಲೆ ಇರ್ತೈತೆ. ಆ ಶಾಸಕ ಶಾಸಕರ ಎಂ ಪಿ ಎಂ ಪಿನೇ ರೀ, ಎಂ ಪಿ ಅವರೇ ಆಗೋದು.
ಅಂದ್ರೆ ಈಗ ನೀವು ಈಗ ನೀವು ನೋಡ್ತಾ ಇರೋದು
ಈಗ ನಮ್ಮ ಕಲಘಟಗಿ ಈಗ ಅಂದ್ರೆ ನೋಡ್ರಿ, ಇಲ್ಲೇ ಎಂಟು ಕಿಲೋಮೀಟ್ರ್ ಇಲ್ಲಿಂದ ಹೈವೇ ಎಷ್ಟೋ ವರ್ಷಗಳ ಕನಸಿತ್ತು, ಹೈವೇ ಡಬಲ್ ರೋಡ್ ಮಾಡಿದ್ದಾರೆ. ಇಲ್ಲಿಂದ ದಾಸ್ತಿಕೊಪ್ಪದವರಿಗೆ ದಾಸ್ತಿಕೊಪ್ಪದ ಹಳೆ ಬ್ರಿಡ್ಜ್ ಇತ್ತು, ಅದು ಹೊಸ ಬ್ರಿಡ್ಜ್ ಮಾಡಿದ್ದಾರೆ. ಇನ್ನು ನಮ್ಗೆ ಆಗ್ಬೇಕಂತ ದೊಡ್ಡ ದೊಡ್ಡ ಕಾರ್ಯಗಳೇನೇನಿದಾವೆ, ಈ ಗುಡಿ ಗುಂಡಾರಗಳು, ಅನುದಾನಗಳು ಎಂ ಪಿ ಫಂಡಲ್ಲಿ ಏನೇನು ಮಾಡ್ತಾರಲ್ಲ, ಫಂಡ್ ಫಂಡ್ ತಂದು ಕೊಡ್ತಾ ಇದ್ದಾರೆ. ಹಾಗೇನಿಲ್ಲ, ನಮ್ಗೆ ಅಡ್ಡಿಲ್ಲ ಅಂತ ಶಾಸಕರು, ಶಾಸಕರು ಎಮ್ ಎಲ್ ಎಂ ಪಿ ಅವ್ರು ಸಿಗೋದು ಕಷ್ಟ ಇದೆ, ಅವ್ರು ಅಂಥವ್ರು ಇರ್ಬೇಕು.
ಇರುವ ಡೈಲಿ ಡೈಲಿ ಒಂದೊಂದು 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 ಸಣ್ಣ ಪುಟ್ಟ ಇರುವೆ ರೀ ಅವು.
ಸಣ್ಣ ಪುಟ್ಟ ಸಣ್ಣ ಪುಟ್ಟ
ಅದೆಲ್ಲ ಶಾಸಕರ ಮೇಲೆ, ಇಲ್ಲಿ ಪ ತಾಲೂಕು ಪಂಚಾಯತಿ ಮೇಲೆ, ಜಿಲ್ಲಾ ಪಂಚಾಯತಿ ಮೇಲೆ ಅವು ಅವು ಮಾಡ್ತಾರೆ.
ಅದನ್ನ ಹೇಳ್ತೀನಿ ಯಾವ ಥರ ಇದ್ರೆ. ಈಗ ನೀವು ಮಾರ್ಕೆಟ್ ನಡೀತಾ ಇದೆ, ಇಲ್ಲಿನ ಸ್ವಲ್ಪ ಸಮಸ್ಯೆಗಳಿದಾವ, ಇದ್ರ ಬಗ್ಗೆ ಅವ್ರು ಯಾಕಂದ್ರೆ ವಾರ ವಾರ ಅದರ ಅದ ಸಮಸ್ಯೆ ಇರ್ತಾವ. ಈ ಸಮಸ್ಯೆ ಬಗ್ಗೆ ಬಗೆಹರಿಸಿದಾಗ
ಸಮಸ್ಯೆ ಅನ್ನೋದೇನಿಲ್ಲ, ಜನರ ಮೇಲೆ ಹೋಗ್ತದ್ರಿ ಎಲ್ಲ. ಜನರ ಮೇಲೆ ಹೊಂದಾಣಿಕೆ ಮೇಲೆ ಹೋಗ್ತಾ ಇರ್ತೈತೆ. ಫುಟ್ಪಾತ್ ವ್ಯಾಪಾರಸ್ಥರು ಇದ್ದರೆ ವ್ಯಾಪಾರ ಅದೆಲ್ಲ ಜನರ ಮೇಲೆ ಹೋಗ್ತದೆ, ಅದು ಅದಕ್ಕೇನು ತೊಂದರೆ ಬರಲ್ಲ.
ತೊಂದರೆ ಬರಲ್ಲ. ಆಮೇಲೆ ನಿಮ್ಮ ತಾಲೂಕಿನ ತೊಟ್ಟಿಗಳ ತೊಟ್ಟಿಲುಗಳ ತವರೂರು ಅಂತ ಹೇಳ್ತಾರೆ.
ಹೌದು ಹೌದು, ಮೊದಲಿಂದ.
ಇಡೀ ಎಲ್ಲ ಕರ್ನಾಟಕ ಜಗತ್ತಿನ ತುಂಬ ದೇಶದ ತುಂಬ ಹೆಸರಾಗಿದೆ.
ಹೌದು ಹೌದು, ತೊಟ್ಲು ಭಾಳ ಹೆಮ್ಮೆ ರೀ.
ಅದ್ರ ಬಗ್ಗೆ ಏನು ಹೆಮ್ಮೆ ಅನ್ಸುತ್ತೆ ಸರ್ ನಿಮ್ಗೆ?
ಇಲ್ಲಿ ಅಂತ ತೊಟ್ಲು ಎಲ್ಲಿ ಸಿಗಲ್ಲ, ಸಿಗೋದಿಲ್ಲ.
ಅದಲ್ಲ, ಈಗ ನೀವೇ ಗೂಗಲ್ನಾಗ ಟೈಪ್ ಮಾಡಿದ್ರೆ ಕಲಘಟಗಿನ ಬರ್ತದೆ ಬರ್ತದೆ ಅದ್ರ ಬಗ್ಗೆ.
ಹೌದು ಹೌದು, ಬರ್ತಾರೆ, ಅದು ಬರ್ತೈತೆ.
ಅದ್ರ ಬಗ್ಗೆ ಏನಾಕೇನ್ರಿ ಖುಷಿ ಉತ್ತುಂಗ ಶಿಖರಂಗೆ ಇರ್ತೈತಿ. ನಮ್ಮಲ್ಲಿರ್ತಕ್ಕಂಥ ಅವರೆಲ್ಲ ಸಣ್ಣ ಬಡತನದಿಂದ ಬೆಳೆದವ್ರು ಈಗೆಲ್ಲ ಉತ್ತುಂಗ ಶಿಖ ಹಿಂಗೆಲ್ಲ ಮಾಡೋದ್ರಿಂದ ನಮಗೂ ಊರಿಗೂ ಹೆಮ್ಮೆ, ಅವ್ರಿಗೂ ಒಂದು ಹೆಮ್ಮೆ. ಇಂಥ ತೊಟ್ಲ ಅವ್ರ ಕೈಯಿಂದ ಮಾಡ್ತಾರೆ ಅಂತ ಚಂದ ಚಂದ ಮಾಡ್ತಾರೆ, ಅದು ನೋಡೋಕೆ ಖುಷಿ. ಅದು ನಮ್ಮ ಊರಿನ ಹೆಸರು ಕೀರ್ತಿನ ಬಂತು ಮತ್ತು ಅವರು ಒಂದು ಉದ್ಯೋಗ ಆತಂತೇಳಿ ನಾವು ಹೇಳಕ್ಕೆ ಬರ್ತೇವೆ.